ಇನ್ನು GST ಕಡಿತ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನೋಡಿ, ಈ ಕಾಂಗ್ರೆಸ್ಸಿನ ನಿಲುವಿದೆಯಲ್ಲ ಅದು ಒಂದು ಕಡೆಗೆ GST ಇಳಿಕೆ ಬೆನ್ನಲ್ಲೇ ಕ್ರೆಡಿಟ್ ವಾರ್ ಶುರುವಾಗಿದೆ. ಇನ್ನೊಂದು ಲಾಭ ನಷ್ಟದ ವಿಚಾರಕ್ಕೆ ಸಂಬಂಧಪಟ್ಟಂಗೂ ಕೂಡ ಆಕ್ರೋಶ ಶುರುವಾಗಿದೆ. ಏನಿದು 15-20% ನಷ್ಟದ ಭೀತಿ. ಕರ್ನಾಟಕಕ್ಕೆ 20,000 ಕೋಟಿ ನಷ್ಟವಾಗುತ್ತೆ ಅಂತ, ಈಗಾಗಲೇ ಕರ್ನಾಟಕಕ್ಕೆ 70,000 ಕೋಟಿ ನಷ್ಟ ಆಗಿದೆ ಅಂತ 2017ರಲ್ಲಿ ಜಾರಿಯಾದಂಥ ಸಂದರ್ಭದಲ್ಲಿ 5 ವರ್ಷಗಳ ಕಾಲ ನಷ್ಟ ಪರಿಹಾರವನ್ನು ಕೊಡಲಾಗ್ತಾ ಇತ್ತು. ಆದರೆ 2022ರ ನಂತರ ಕೇಂದ್ರ ಸರ್ಕಾರ ಯಾವುದೇ ನಷ್ಟ ಪರಿಹಾರ ಕೊಟ್ಟಿಲ್ಲ. ಹೊಸ ಸರಳೀಕರಣದಿಂದ ಈಗ ಮತ್ತೆ ರಾಜ್ಯಗಳ ಆದಾಯ, ರಾಜ್ಯಗಳು ಡಿಪೆಂಡ್ ಆಗಿರುವಂಥದ್ದೇ ಇದ್ರ ಮೇಲೆ. ಅದಕ್ಕೂ ಕತ್ತರಿ ಹಾಕಿಬಿಟ್ರೆ ನಾವೇನು ಮಾಡಬೇಕು? ಅನ್ನಂಗಿಲ್ಲ, ಅನುಭವಿಸಂಗಿಲ್ಲ ಅಂತ ಒಂದು ಸ್ಥಿತಿ. ಯಾರಿಗೆ ಹೇಳಬೇಕು ಇವರು? ಕರ್ನಾಟಕದ ರಾಜಕಾರಣಿಗಳಾದರೂ ಅಟ್ಲೀಸ್ಟ್ ಮಾತಾಡ್ತಾರೆ. ಕರ್ನಾಟಕಕ್ಕಿಂತ ಹೆಚ್ಚು ನಷ್ಟ ಅನುಭವಿಸುವಂಥದ್ದು ಮಹಾರಾಷ್ಟ್ರ. ಉಸಿರು ಬಿಡಂಗಿಲ್ಲ ಅವರು. ನಿಜಕ್ಕೂ ಯಾರಿಗಾದರೂ ನಷ್ಟ ಆಗುತ್ತೆ ಅನ್ನೋದಾದರೆ ಇಲ್ಲಿ ಮಹಾರಾಷ್ಟ್ರಕ್ಕೆ, ಕರ್ನಾಟಕಕ್ಕೆ, ತಮಿಳುನಾಡಿಗೆ, ಆ ಕಡೆ ಗುಜರಾತ್ಗೆ. ಕರ್ನಾಟಕದವರು ಮಾತ್ರ ಮಾತಾಡ್ತಾ ಇದ್ದಾರೆ ಅಷ್ಟೇ, ಬೇರೆ ಯಾರೂ ಮಾತಾಡ್ತಾ ಇಲ್ಲ. ಯಾಕಂದರೆ ಗುಜರಾತಲ್ಲಿರೋದು ಅವ್ರದ್ದೇ ಸರ್ಕಾರ, ಮಹಾರಾಷ್ಟ್ರದಲ್ಲಿರುವಂಥದ್ದು ಅವ್ರದ್ದೇ ಸರ್ಕಾರ. 85,000 ಕೋಟಿ ನಷ್ಟ ಆಗುತ್ತೆ ಕರ್ನಾಟಕಕ್ಕೆ ಅನ್ನುವಂಥ ಅಂದಾಜು ನಾವು ತೋರಿಸ್ತಾ ಇದ್ದೀವಿ. GST ಕತ್ತರಿ ಬಿದ್ದಿರೋದಕ್ಕೆ ಅದರ ಕರ್ನಾಟಕ 20,000, ನಾವು ಹಂಗಾದ್ರೆ 85,000 ಅಂತ ಹೆಂಗೆ ಹೇಳಿದ್ವಿ? ಒಟ್ಟು 20,000, ತಮಿಳುನಾಡು 15,000, ಕೇರಳ 15,000 ಕೋಟಿ, ತೆಲಂಗಾಣ 7,000 ಕೋಟಿ, ಈ ಥರ 15ರಿಂದ 20% ಅಂದರೆ 2017ರಲ್ಲಿ ಜಾರಿಯಾದಾಗ 5 ವರ್ಷಗಳ ಕಾಲ ನಷ್ಟ ಆಗಿತ್ತಲ್ಲ, ಆ ನಷ್ಟ ಪರಿಹಾರ ಇತ್ತಲ್ಲ, ಅದೇ ಇನ್ನೂ ಬಾಕಿ ಬರಬೇಕು. ಯಾವಾಗಲೂ ಕೂಡ ರಾಜ್ಯದ ರಾಜಕಾರಣಿಗಳು ಹೇಳುವಂಥದ್ದು ಅದನ್ನೇ, ಇಟ್ಕೊಂಡಿರೋ ಬಾಕಿ ಕೊಡಿ ಫಸ್ಟು, ಅದನ್ನು ಕ್ಲಿಯರ್ ಮಾಡಿ. ಅದ್ರ ಜೊತೆಗೀಗ ಬೆಂಕಿಯಿಂದ ಬಾಣ್ಲಿಗೆ ಬಿದ್ದಂಗೆ, ಗಾಯದ ಮೇಲೆ ಬರೆ ಎಳೆದಂಗೆ. ಯಾಕಂದರೆ ಈ GST ಮೇಲೇ ಅವಲಂಬಿತ ಆಗಿರುವಂಥ ರಾಜ್ಯಗಳು, ಅದರಲ್ಲಿ ಏನು ಅಂದರೆ ಲಾಭದಲ್ಲಿರುವಂಥ ರಾಜ್ಯಗಳು. ಯಾಕಂದರೆ ದೊಡ್ಡ ಆದಾಯದ ಕೊಡುಗೆ ಎಲ್ಲಿಂದ? ನಂಬರ್ 1 ಮಹಾರಾಷ್ಟ್ರ, ನಂಬರ್ 2 ಕರ್ನಾಟಕ. ಏನು ಮಾಡಬೇಕು ಅವರು? 17ರಿಂದ ಇಲ್ಲಿ ತನಕ 5 ವರ್ಷದ ಪರಿಹಾರ ಕೊಡಬೇಕು ನೀವು. 22ರ ನಂತರ ಪರಿಹಾರವನ್ನೇ ಕೊಟ್ಟಿಲ್ಲ ನೀವು. ಅದನ್ನೇ ಕೊಡದನೇ ಈಗ ಮತ್ತೆ ಇದಕ್ಕೂ ಕೂಡ ನೀವು ಕಡಿತ ಮಾಡಿಬಿಟ್ರೆ ಏನಿದೆ ಅರ್ಥ ಇದು?
ನೋಡಿ, ಈ ನಿಲುವುಗಳಲ್ಲಿ ಆಗುವಂಥ ವ್ಯತ್ಯಾಸಗಳಿದೆಯಲ್ಲ, ಇದು ಒಂದು ಕಡೆಗೆ ನೀವು ನಷ್ಟ ಅಂತೀರಿ, ಲಾಭ ನಷ್ಟದ ಚರ್ಚೆಗಳು ಬರ್ತವೆ. ಇನ್ನೊಂದು ಕಡೆಗೆ ಏನು ಅಂದರೆ ಕ್ರೆಡಿಟ್ ವಾರ್, ನಮ್ಮಿಂದಲೇ ಆಯಿತು ನಿಮ್ಮಿಂದಲೇ ಆಯಿತು, ಅರೆ ನಿಮಗೆ ನಷ್ಟ ಆಗೋದಾದ್ರೆ ನೀವು ಯಾಕೆ ನೀವು ಅದನ್ನು ಮಾಡಿ ಅಂತ ಹೇಳಿದ್ರಿ? ಇದಕ್ಕೆ ಉತ್ತರ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂಗೆ ಏನು ಅಂದ್ರೆ ಈಗ ಕ್ರೆಡಿಟ್ ವಾರ್ ಶುರುವಾಗಿದೆ, ನಮ್ಮಿಂದಲೇ ಆಗಿದೆ ನಿಮ್ಮಿಂದಲೇ ಆಗಿದೆ. ಯಾಕಂದರೆ ಆರಂಭದಲ್ಲೇ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿಬಿಟ್ರು, ಕಾಂಗ್ರೆಸ್ ನಾಯಕರು ಏನು ಅಂತಂದರೆ ನೇರವಾಗಿ ಅವ್ರು ಹೇಳಿದ್ದೇನು ಅಂದರೆ, ಆರಂಭದ ದಿನದಿಂದಲೂ ಕೂಡ, ಮೊದಲ ದಿನದಿಂದಲೂ ಕೂಡ ಕಾಂಗ್ರೆಸ್ಸಿನ ಆಗ್ರಹ ಇದೇ ಇತ್ತು, ನೀವ್ಯಾರೂ ಕೂಡ ಅದನ್ನು ಕೇಳುವಂಥ ಪ್ರಯತ್ನ ಮಾಡಲಿಲ್ಲ, ಈಗ ನಿಮಗೆ ನಿಮ್ಮ ಕಿವಿ ಬಿತ್ತು, ಇದು ಕಾಂಗ್ರೆಸ್ಗೆ ಸಿಕ್ಕಂಥ ಜಯ, ನಮ್ಮ ಹೋರಾಟಕ್ಕೆ ಸಿಕ್ಕಂಥ ಜಯ ಅನ್ನುವಂಥ ಮಾತನ್ನು ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದರು. ಇಲ್ಲಿ ರಾಜ್ಯದ ನಾಯಕರುಗಳು ಒಬ್ಬರಾದ್ಮೇಲೆ ಒಬ್ಬರು ಟೀಕೆ ಮಾಡಿದ್ರು, ನಮಗೆ ಹಿಂಗೆ ನಷ್ಟ ಆಗ್ತಾ ಇದೆ, ನಾವು ಏನು ಮಾಡಬೇಕು ಅಂತ. ಇವ್ರು ಕೇಳಿದ್ರಲ್ಲೂ ಅರ್ಥ ಇದೆ, ಪ್ರಶ್ನೆ ಬೇರೆ. ಅಂದರೆ ನಷ್ಟ ಮಾಡ್ಕೊಂಡು ಕ್ರೆಡಿಟ್ ತಗೊಳ್ಳುವಂಥದ್ದು ಏನಿದೆ ಅನ್ನುವಂಥದ್ದು ಪ್ರಶ್ನೆ. ಬನ್ನಿ, ಇದಕ್ಕೆ ಸಂಬಂಧಪಟ್ಟಂಗೆ ನಾಯಕರುಗಳು ಏನೇನು ಮಾತಾಡಿದ್ದಾರೆ ನೋಡೋಣ.
ಬಾವಿಗೆ ತಳ್ಳಿ ಮಧ್ಯಮ ವರ್ಗವನ್ನು ನಾಶ ಮಾಡಿಬಿಟ್ಟು MSMEಗಳನ್ನು ಮುಚ್ಚಿ ಉದ್ಯೋಗವನ್ನು ನಾಶ ಮಾಡಿ ಈಗ ಬಾವಿಗೆ ತಳ್ಳಿಬಿಟ್ಟು ಏಣಿ ಕೊಟ್ಬಿಟ್ಟು ಏಣಿ ಕೊಟ್ಟಿದ್ದಕ್ಕೆ ನಾವು ನಿಮಗೆ ಧನ್ಯವಾದ ಹೇಳಬೇಕಾ? ಎಷ್ಟು ಜನರಿಗೆ ರೀ ಬಡತನದ ರೇಖೆಗೆ ಒಳಗೆ ಹಾಕಿದ್ದೀರಾ ನೀವು? ಎಷ್ಟು MSME ಮುಳುಗೋಗಿತ್ತು ಕರೋನಾ ಸಂದರ್ಭದಲ್ಲಿ ಅಥವಾ ಈ GST ಹಾವಳಿಯಿಂದ SMEs MSMEs ಎಷ್ಟು ಉದ್ಯೋಗ ನಾಶ ಆಗಿತ್ತು? ತೆರಿಗೆ ಯಾರು ಕಟ್ತಾ ಇರೋದ್ರಿ? ನೀವಲ್ವಾ? ಜನರ ತೆರಿಗೆಯನ್ನ ವಾಪಸ್ ಜನರಿಗೆ ಕೊಡೋದಕ್ಕೆ thank you Modiji ಅಂತ ಅಭಿಯಾನ ನಡೆಸ್ಬೇಕಾ?
GSTಯನ್ನು ಅಷ್ಟು ಹೆಚ್ಚಿನ ಮಟ್ಟದಲ್ಲಿ ಹೇರಿದ್ದೇ ತಪ್ಪು. 8 ವರ್ಷ ಆದ ನಂತರ ಅವರಿಗೆ ರಿಯಲೈಸೇಷನ್ ಆಗಿದೆ ಕೇಂದ್ರ ಸರ್ಕಾರಕ್ಕೆ.
ಈಗ ಇದರಿಂದ ಈ GST ಇಂದ ನಮ್ಮ ಕರ್ನಾಟಕ ರಾಜ್ಯಕ್ಕೆ 15ರಿಂದ 20% ಇನ್ಕಮ್ ವಾರ್ಷಿಕ ಕಡಿಮೆ ಆಗ್ತಿದೆ. 15ರಿಂದ 20 ಸಾವಿರ ಕೋಟಿ ನಮ್ಮ ಬೊಕ್ಕಸಕ್ಕೆ ನಷ್ಟ ಆಗ್ತಿದೆ.
ಮೋದಿಯವರ ಸರ್ಕಾರಕ್ಕೆ ಕರ್ನಾಟಕದ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಆದರೆ ಇದರಲ್ಲಿ ಮೊಸರಲ್ಲೂ ಕಲ್ಲು ಹುಡುಕ್ಬೇಕು ಅಂತೇಳಿ ಸಿದ್ದರಾಮಯ್ಯನವರ ಸರ್ಕಾರ, ಅವರ ಮಂತ್ರಿಮಂಡಲ ದಿನನಿತ್ಯ ಆಪಾದನೆ ಮಾಡ್ತಾ ಇದೆ. ಟ್ಯಾಕ್ಸ್ ಯಾಕೆ ಕಡಿಮೆ ಮಾಡಿದ್ರಿ, ನಮ್ಗೆ ಲಾಸ್ ಆಯಿತು, ಇವ್ರಿಗೆ ಹೆಂಗೆ ಲಾಸ್ ಆಗ್ತೈತೆ? ಸಿದ್ದರಾಮಯ್ಯ ಹೇಳ್ಬೇಕು ಇವ್ರಿಗೆ ಹೆಂಗೆ ಲಾಸ್ ಆಗ್ತೈತೆ ಅಂತ.
ಒಂದು ಐತಿಹಾಸಿಕ ದಿನ. ಕರ್ನಾಟಕ ರಾಜ್ಯವೂ ಕೂಡ ಒಳಗೊಂಡಂತೆ ದೇಶಾದ್ಯಂತ ಭಾರತೀಯ ಜನತಾ ಪಾರ್ಟಿ ಮತ್ತು ಜನಸಾಮಾನ್ಯರು ಕೂಡ ಈ ಒಂದು ಐತಿಹಾಸಿಕ ದಿನವನ್ನು ಬಹಳ ಅರ್ಥಪೂರ್ಣವಾಗಿ, ಬಹಳ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ.
ಬನ್ನಿ, ನಮ್ಮ ಪ್ರತಿನಿಧಿ ಹರೀಶ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಬಹಳ ಗಮನಿಸಬೇಕಾದಂಥ ಸಂಗತಿ ನೋಡಿ, ರಾಜ್ಯ ಸರ್ಕಾರದ ನಾಯಕರು ಮಾತಾಡ್ತಾ ಇದ್ದಾರೆ, ಅಲ್ಲೂ ಕೂಡ ಗೊಂದಲಗಳಿವೆ, ಪ್ರಶ್ನೆ ಬೇರೆ. ಯಾಕಂದರೆ ಒಂದು ಕಡೆಗೆ ಏನು ಅಂದರೆ ಕ್ರೆಡಿಟ್ ತಗೋಬೇಕು ಅನ್ನುವಂಥದ್ದು ಇದೆ, ಇನ್ನೊಂದು ಕಡೆಗೆ ಏನು ಅಂತಂದರೆ ಇಲ್ಲ ಇಲ್ಲ ನಮಗೆ ನಷ್ಟ ಆಗ್ತಿದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ. ಹಿಂಗಾಗಿ ಇದೊಂಥರ ಗೊಂದಲ ಅಂತ ಅನ್ಸ್ಬಿಡುತ್ತೆ. ಅದೊಂದು ಕಡೆಗೆ ಅಟ್ಲೀಸ್ಟ್ ಕರ್ನಾಟಕದ ನಾಯಕರು ಮಾತಾಡ್ತಾ ಇದ್ದಾರೆ, ಬೇರೆ ಬೇರೆ ರಾಜ್ಯದ ನಾಯಕರಿಗೆ ಆ ಶಕ್ತಿ ಕೂಡ ಇಲ್ಲ. ಯಾಕಂದರೆ ಅಷ್ಟು ಸುಲಭವಾಗಿ ಅವ್ರು ಮಾತಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ನೋಡಿ, ನಂಬರ್ 1 ನಷ್ಟ ಆಗುವಂಥದ್ದು ಮಹಾರಾಷ್ಟ್ರಕ್ಕೆ. ಮಹಾರಾಷ್ಟ್ರದ ರಾಜಕಾರಣಿಗಳು ಯಾರಾದರೂ ಮಾತಾಡ್ತಾರಾ? ಮಾತಾಡೋಕ್ಕೆ ಸಾಧ್ಯವೇ ಇಲ್ಲ.
ಇನ್ನು ಗುಜರಾತ್ ಕೂಡ ನಷ್ಟ ಅನುಭವಿಸುತ್ತೆ. ಗುಜರಾತಿನ ರಾಜಕಾರಣಿಗಳು ಮಾತಾಡ್ತಾರ? ಹೇಳಿ ಕೇಳಿ ಮೋದಿಯವರ ತವರು ಕ್ಷೇತ್ರ ಮಾತಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಮಾತಾಡೋದಾದರೆ ಕರ್ನಾಟಕದವ್ರು ಮಾತ್ರ. ಒಂದು ಮಾತು ತುಂಬ ಸ್ಪಷ್ಟ ಇಲ್ಲಿ, ಏನು ಅಂದರೆ ಒಂದು ಕಡೆಗೆ ಇಲ್ಲಿ GST ಕಡಿತ, ಇನ್ನು ಕೆಲವರಿಗೆ ಕೆರೆತ ಶುರುವಾಗಿದೆ. ಯಾಕಂದರೆ ಈ ನಷ್ಟವನ್ನು ಸರಿದೂಗಿಸುವಂಥದ್ದು ಹೇಗೆ ಅಂತ ಈ GST ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಾವ ರೀತಿ ರಾಜಕೀಯ ನಡೀತಾ ಇದೆ ಹರೀಶ್?
ಹೌದು ರಂಗನಾಥ್, 2017ರಲ್ಲಿ ಇಡೀ ದೇಶಾದ್ಯಂತ GST ಅನ್ನ ಜಾರಿ ಮಾಡಲಾಯಿತು. ಎಲ್ಲ ರಾಜ್ಯಗಳು ಕೂಡ GST ವ್ಯಾಪ್ತಿಗೆ ಬಂದಂತಾಯ್ತು. ಇಂಥ ಸಂದರ್ಭದಲ್ಲಿ 5 ವರ್ಷಗಳ ಕಾಲ ಕೇಂದ್ರ ಸರ್ಕಾರ ಎಲ್ಲ ರಾಜ್ಯಗಳಿಗೂ ಕೂಡ GST ಪರಿಹಾರದ ರೂಪದಲ್ಲಿ, ಅಂದ್ರೆ ರಾಜ್ಯಗಳಿಗೆ ಏನ್ ನಷ್ಟ ಆಗ್ತಿತ್ತು ಆ ನಷ್ಟವನ್ನ ಸರಿದೂಗಿಸ್ತಾ ಇತ್ತು. ಆದ್ರೆ ಈ ನಷ್ಟ ಪರಿಹಾರದವನ್ನ ಈಗ ಕೇಂದ್ರ ಸರ್ಕಾರ ಕೂಡ ಕೊಡ್ತಾ ಇಲ್ಲ. ಈಗ ಸೆಪ್ಟೆಂಬರ್ 22ರಿಂದ ಅಂದ್ರೆ ನಿನ್ನೆಯಿಂದ GST ಸರಳೀಕರಣ ಮಾಡಲಾಗಿದೆ. ಅಂದ್ರೆ 8 ವರ್ಷದ ಬಳಿಕ GSTಯಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಟ್ಯಾಕ್ಸ್ ವಿಧಿಸಲಾಗ್ತಿದೆ ಅನ್ನುವಂತ ಆರೋಪ ಏನ್ ಕೇಳಿ ಬರ್ತಾ ಇತ್ತು, ಅದರಿಂದ ಅದನ್ನ ಕೇಂದ್ರ ಸರ್ಕಾರ ತಗ್ಸಿದೆ. ಈಗ ತಗ್ಸಿರೋದ್ರಿಂದ ಗ್ರಾಹಕರುಗಳು ಕೂಡ ಈಗ ಖುಷಿಯಾಗಿದ್ದಾರೆ, ಮತ್ತೆ ವ್ಯಾಪಾರ ವಹಿವಾಟು ಕೂಡ ಜಾಸ್ತಿ ಆಗ್ತಿದೆ. ಇಂತಹ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಗಳ ಮನವಿ ಏನು ಅಂತಂದ್ರೆ, ರಾಜ್ಯ ಸರ್ಕಾರಗಳಿಗೆ ಇದರಿಂದ ಜಾಸ್ತಿ ನಷ್ಟ ಆಗ್ತಿದೆ ಅನ್ನುವಂತಹದ್ದು. ಇದನ್ನ ವಿರೋಧ ಪಕ್ಷಗಳು ಆಡಳಿತದಲ್ಲಿರ್ತಕ್ಕಂತಹ ರಾಜ್ಯಗಳಲ್ಲಿ 8 ರಾಜ್ಯಗಳ ಏನು ಪ್ರತಿನಿಧಿಗಳಿದ್ದಾರೆ, ಇವರು ಪ್ರತಿರೋಧವನ್ನು ದಾಖಲಿಸಿದ್ದಾರೆ. 56ನೇ GST council ಸಭೆಯಲ್ಲಿ ಈ ಒಂದು ಪ್ರತಿರೋಧವನ್ನು ದಾಖಲಿಸಿದ್ದಾರೆ. 15ರಿಂದ 20% ವಾರ್ಷಿಕವಾಗಿ GST ಸರಳೀಕರಣದಿಂದ ಆದಾಯಕ್ಕೆ ರಾಜ್ಯಗಳಿಗೆ ಪೆಟ್ಟು ಬೀಳುತ್ತೆ. ಅದರಲ್ಲೂ ಮುಖ್ಯವಾಗಿ ಕರ್ನಾಟಕಕ್ಕೆ 15ರಿಂದ 20 ಸಾವಿರ ಕೋಟಿಯಷ್ಟು ನಷ್ಟ ಆಗುತ್ತೆ. ಈ ನಷ್ಟವನ್ನ ಕೇಂದ್ರ ಸರ್ಕಾರವೇ ಭರಿಸಬೇಕು. ವಾರ್ಷಿಕವಾಗಿ ಇಷ್ಟು ದೊಡ್ಡ ಪ್ರಮಾಣದ ನಷ್ಟವನ್ನ ರಾಜ್ಯ ಭರಿಸೋದು ಕೂಡ ಕಷ್ಟ ಆಗುತ್ತೆ. ಅದರ ಜೊತೆಗೆ ರಾಜ್ಯಕ್ಕೆ ಇಷ್ಟು ದೊಡ್ಡ ಹೊರೆ ಏನು ನಷ್ಟ ಆಗುತ್ತೆ, ಇದನ್ನ ಕೇಂದ್ರ ಸರ್ಕಾರ ಎಲ್ಲಾ ರಾಜ್ಯಗಳಿಗೂ ಕೂಡ ಭರಿಸಿಕೊಡ್ಬೇಕು. ಮತ್ತೆ ಕೇಂದ್ರ ಸರ್ಕಾರ ಸೆಸ್ ರೂಪದಲ್ಲಿ ಏನು ಪಡೆಯುತ್ತೆ, ಆ ಸೆಸ್ ರೂಪದಲ್ಲಿ ಪಡೆಯುವಂತಹ ಟ್ಯಾಕ್ಸ್ ಏನಿದೆ ಇದನ್ನು ಕೂಡ ರಾಜ್ಯಗಳಿಗೆ ಸರಿಯಾದ ರೀತಿಯಲ್ಲಿ ಹಂಚಿಕೆಯನ್ನ ಮಾಡಬೇಕು ಅನ್ನುವಂತಹದ್ದು. ಮುಖ್ಯವಾಗಿ ಕರ್ನಾಟಕ ಸೇರಿದಂತೆ 8 ರಾಜ್ಯಗಳು ಪ್ರತಿರೋಧವನ್ನು ವ್ಯಕ್ತಪಡಿಸಿವೆ. ಆದರೆ ಬಿಜೆಪಿ ಆಡಳಿತದಲ್ಲಿರ್ತಕ್ಕಂತಹ ರಾಜ್ಯಗಳು ಯಾವುದೇ ರೀತಿಯಾದಂತಹ ಪ್ರತಿರೋಧವನ್ನ ವ್ಯಕ್ತಪಡಿಸಿಲ್ಲ. ಬಹು ಮುಖ್ಯವಾಗಿ ಮಹಾರಾಷ್ಟ್ರ ಆಗಿರ್ಬೋದು, ಗುಜರಾತ್, ಹೀಗೆ ದೊಡ್ಡ ದೊಡ್ಡ ರಾಜ್ಯಗಳು, ಉತ್ತರ ಪ್ರದೇಶ ಕೂಡ ಹೆಚ್ಚಿನ ನಷ್ಟವನ್ನು ಅನುಭವಿಸುತ್ತೆ. 7,000 ಕೋಟಿಯಿಂದ 10,000 ಕೋಟಿಯಷ್ಟು ಉತ್ತರ ಪ್ರದೇಶ ನಷ್ಟ ಅನುಭವಿಸಿದ್ರೆ 20,000 ಕೋಟಿಯಷ್ಟು ಮಹಾರಾಷ್ಟ್ರಕ್ಕೆ ನಷ್ಟ ಆಗುತ್ತೆ. 8ರಿಂದ 10 ಸಾವಿರ ಕೋಟಿಯಷ್ಟು ಗುಜರಾತ್ಗೂ ಕೂಡ ನಷ್ಟ ಆಗುತ್ತೆ. ಈ ರಾಜ್ಯಗಳು ಯಾವ GST council ಸಭೆಯಲ್ಲಿ ಬಹಿರಂಗವಾಗಿ ಅತೃಪ್ತಿಯನ್ನು ವ್ಯಕ್ತಪಡಿಸಿಲ್ಲ. ಆದರೆ 8 ರಾಜ್ಯಗಳೇನಿವೆ, ವಿರೋಧ ಪಕ್ಷಗಳ ಆಡಳಿತದಲ್ಲಿರ್ತಕ್ಕಂಥ 8 ರಾಜ್ಯಗಳು ಈ ಒಂದು ಪ್ರತಿರೋಧವನ್ನು ವ್ಯಕ್ತಪಡಿಸಿವೆ, ಮತ್ತೆ ಪರಿಹಾರವನ್ನ ಕೂಡ ಕೊಡಬೇಕು ಅನ್ನುವಂತ ಮನವಿಯನ್ನ ಮಾಡಿರುವಂತಹದ್ದು.
ಓಕೆ,
ಇದಕ್ಕೆ ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರ ಯಾವ ರೀತಿ ಅಂತ ನಿರ್ಧಾರ ತೆಗೆದುಕೊಳ್ಳುತ್ತೆ ಅನ್ನೋದು ನೋಡಬೇಕಾಗಿದೆ. ಅಥವಾ ಈಗ ಅಕ್ಟೋಬರ್ನಲ್ಲಿ ಕಲೆಕ್ಷನ್ ಆಗುವಂತಹ GST ಎಷ್ಟು ಪ್ರಮಾಣದಲ್ಲಿ ಕಲೆಕ್ಷನ್ ಆಗುತ್ತೆ, ರಾಜ್ಯಗಳಿಗೆ ಎಷ್ಟು ನಷ್ಟ ಆಗುತ್ತೆ, ಎಷ್ಟು ನಷ್ಟ ಆಗಿಲ್ಲ ಅನ್ನುವಂತಹದ್ದು ಈಗ ನೆಕ್ಸ್ಟ್ ಅಕ್ಟೋಬರ್ ತಿಂಗಳಲ್ಲಿ ಕಲೆಕ್ಷನ್ ಆಗುವಂತ GST ಪ್ರಮಾಣವನ್ನು ನೋಡಿ ಕೇಂದ್ರ ಸರ್ಕಾರ ಮುಂದೆ ನಿರ್ಧಾರ ಮಾಡುವಂತ ಸಾಧ್ಯತೆ ಇದೆ.
ಎಸ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.